ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ವಿಶ್ವರಾಜ ಶುಗರ್ಸ್ ಕಾರ್ಖಾನೆ ಸದಸ್ಯರ ಗ್ರಾಹಕರ ಸಹಕಾರದಿಂದ ಸರ್ಕಾರದ ಅಧಿನಿಯಮದಲ್ಲಿ ಲಾಭದತ್ತ ಸಾಗುತ್ತಿದ್ದು, ಶೀಘ್ರದಲ್ಲೇ ಗೋವಿನ ಜೋಳದಿಂದ ಇಥೆನಾಲ್ ತಯಾರಿಕಾ ಘಟಕ ಆರಂಭಿಸಲಾಗುವುದು ಎಂದು ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಹೇಳಿದರು. ಅವರು ಇಂದು ಬೆಲ್ಲದ ಬಾಗೇವಾಡಿಯ ವಿಶ್ವನಾಥ್ ಸಕ್ಕರೆ ಕಾರ್ಖಾನೆಯಲ್ಲಿ ಆಡಳಿತ ಮಂಡಳಿ ಸಭೆ ಜರುಗಿಸಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಹುಕ್ಕೇರಿ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಗೋವಿನ ಜೋಳದಿಂದ ಇಥೆನಾಲ್ ತಯಾರಿಕಾ ಘಟಕವನ್ನು ಬರುವ ನವೆಂಬರ್ ತಿಂಗಳಲ್ಲಿ ಪ್ರಾರಂಭಿಸಲಾಗುವುದು. ಇದರಿಂದ ರೈತರು ಕಬ್ಬಿನ ಜೊತೆಗೆ ಗೋವಿನ ಜೋಳ ಬೆಳೆದು ಒಳ್ಳೆಯ ಲಾಭ ಪಡೆಯಬಹುದು. ಈ ಭಾಗದ ರೈತರು ಒಂದು ವರ್ಷದಲ್ಲಿ 2ರಿಂದ 3 ಹಂಗಾಮಿನಲ್ಲಿ ಗೋವಿನ ಜೋಳ ಬೆಳೆದು ಆರ್ಥಿಕವಾಗಿ ಸಬಲರಾಗಬಹುದು ಹಾಗೂ ಕಾರ್ಖಾನೆ ಪ್ರಗತಿಗೆ ಸಹಕಾರಿಯಾಗಲಿದೆ ಎಂದರು.
ಬರುವ ನವೆಂಬರ್ದಲ್ಲಿ ನಾವು ಮಲ್ಟಿಗ್ರೇನ್ ಅಂದರೆ ಮೆಕ್ಕೆ ಜೋಳ ಹಾಗೂ ರೈಸ್ ಬ್ರೇನ್ದಿಂದ ಇಥನಾಲನ್ನು ತಯಾರು ಮಾಡುವ ಘಟಕ ಈ ಬರುವ ನವೆಂಬರ್ದಲ್ಲಿ ನಾವು ಚಾಲನೆ ಕೊಡ್ತೀವಿ. ನನ್ನ ಸುತ್ತಮುತ್ತಲಿನ ಎಲ್ಲ ರೈತರು ಬಂದವರಿಗೆ ಒಂದು ವಿನಂತಿ, ತಾವು ಬೆಳೆದಂಥ ಎಲ್ಲ ಬೆಳೆಯನ್ನು ನಮ್ಮ ವಿಶ್ವರಾಜ್ ಶುಗರಿಗೆ ಪೂರೈಸಿ ತಮ್ಮ ಫ್ಯಾಕ್ಟ್ರಿಯನ್ನು ಅತಿ ಹೆಚ್ಚು ಲಾಭ ಮಾಡೋಕ್ಕೆ ತಾವು ಸಾಥ್ ಕೊಡಿ ಅಂತ ಹೇಳಕ್ ಬಯಸ್ತೀನಿ. ಈಗಾಗಲೇ ಸರ್ಕಾರ ಒಂದು ರೇಟ ನಿಗದಿ ಮಾಡಿದೆ, ಆದ್ರೂ ಮಾರ್ಕೆಟ್ ರೇಟ್ ಪ್ರಕಾರ ನಾವು ಪ್ರೊಕ್ಯೂರ್ ಮಾಡಿ ಒಳ್ಳೆ ರೇಟನ್ನು ನಮ್ಮ ರೈತರಿಗೆ ಕೊಡೋ ಪ್ರಯತ್ನ ಮಾಡ್ತೀವಿ. ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಇದೇ ಪ್ರಥಮ ಬಾರಿ. ಈಗಾಗಲೇ ಬೆಳಗಾಂ ಜಿಲ್ಲಾದಲ್ಲಿ ಅಥಣಿಯಲ್ಲಿ ಒಂದಿದೆ, ಆದ್ಮೇಲೆ ನಮ್ಮ ಗೋಕಾಕದಲ್ಲಿ ಒಂದಿದೆ, ಆದ್ಮೇಲೆ ಮೂರನೇದು ನಮ್ಮ ಹುಕ್ಕೇರಿಯಲ್ಲಿ ನಾವು ತಯಾರು ಮಾಡ್ತೇವೆ. ಎರಡಕ್ಕೂ ಕೊಡಬೇಕು, ಯಾಕಂದ್ರೆ ನೀವು ಕಬ್ಬು ಪ್ರತಿ ಎಕರೆದಲ್ಲಿ ಅವರೇಜ್ದಲ್ಲಿ 60 ಟನ್ ಬರ್ತೈತಿ. ಇದು ಜೋಳ ನಮ್ಮ ಮೆಕ್ಕೆ ಕಮ್ಮಿ ಕಮ್ಮಿ ಒಂದು 8 ಕ್ವಿಂಟಲ್ ಅಷ್ಟು ಎಕರೆದಲ್ಲಿ ತಯಾರಾಗ್ತೈತಿ. ಖರೆ 2 ಪೀಕ್ ತೆಗಿಬೋದು. ಇಲ್ಲಿ ನಾವು ಒಂದು ವರ್ಷದಲ್ಲಿ 60 ಟನ್ ತೆಗಿತೀವಿ. ಸೊ ಅದಕ್ಕೆ ತಾವು ರೈತರು ಕೂಡ ಬಹಳ ಹುಷಾರಿದ್ದೀರಿ, ತಾವು ಲೆಕ್ಕ ಮಾಡ್ಕೊಂಡು ಯಾವ್ದು ಪ್ರಿಫರೆನ್ಸ್ ಕೊಡ್ಬೇಕು ನಾವು ವಿಚಾರ ಮಾಡ್ಕೊಡುತ್ತೆ.
ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಪವನ್ ಕತ್ತಿ, ಪೃಥ್ವಿ ಕತ್ತಿ, ಮುಕೇಶ್ ಕುಮಾರ್, ಪ್ರತಿಭಾ ಮುನ್ನೊಳ್ಳಿ, ಶಿರಾಳ್ಕರ್, ಪ್ರಿಯಾ, ಸಿಎ ಪ್ರವೀಣ್ ಗಾಳಿ ಹಾಗೂ ಸದಸ್ಯರಾದ ರಾಯಪ್ಪ ಡೂಗ್, ರವಿ ಹಿಡ್ಕಲ್, ರಾಚಯ್ಯ ಹಿರೇಮಠ್ ಮೊದಲಾದವರು ಉಪಸ್ಥಿತರಿದ್ದರು.
2014 and Regulation 44 of Securities and Exchange Board of India, listing obligation.
Mahendra Gold Hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.